ಆಕೆ ಯಾರೂ ಇಲ್ಲದ ಒಬ್ಬ ಅನಾಥೆ. ಜೀವನ ನಿರ್ವಹಣೆಗಾಗಿ ಭಿಕ್ಷೆ ಬೇಡುತ್ತಿದ್ದ ಆ ಒಂಟಿ ಮಹಿಳೆ. ಆ ಒಂಟಿ ಮಹಿಳೆ ಮೇಲೆ ಬಿದ್ದಿತ್ತು ಕಾಮುಕರ ಕಣ್ಣು. ನಡು ರಸ್ತೆಯಲ್ಲಿ ಮಲಗಿದ್ದ ವೇಳೆ ಸಾಮೂಹಿಕ ಅತ್ಯಾಚಾರವೆಸಗಿದ್ರು ಆ ಪಾಪಿಗಳು. ಸತತ ನಾಲ್ಕು ವರ್ಷಗಳ ನಂತರ ಆ ಪಾಪಿಗಳಿಗೆ ಶಿಕ್ಷೆಯಾಗಿದೆ. ಇಂಥ ಹೀನಾಯ ಕೃತ್ಯ ಮಾಡಿದ ಪಾಪಿಗಳಿಗೆ ಶಿಕ್ಷೆಯಾದಂತಹ ರೋಚಕ ಸ್ಟೋರಿ ಇಂದಿನ ಪೊಲೀಸ್ ಡೈರಿಯಲ್ಲಿ. ನಾನು ಚಂದನ್ ಬಲರಾಮ್.
ಈ ಫೋಟೋದಲ್ಲಿ ಕಾಣುತ್ತಿರುವ ಪಾಪಿಗಳೇ ರಸ್ತೆ ಬದಿಯಲ್ಲಿದ್ದ ಭಿಕ್ಷುಕಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿದ ಕ್ರೂರರು. ಅಂದು ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೊಂದು ಸೋಮವಾರ ರಾತ್ರಿ ಒಂಬತ್ತು ನಲವತ್ತೈದರ ಸುಮಾರಿಗೆ ಮೈಸೂರಿನ ಬನ್ನಿ ಮಂಟಪದ ಸಮೀಪದ ಬಿಎನ್ ರಸ್ತೆಯಲ್ಲಿ ಅಂಗಡಿ ಮುಂಗಟ್ಟುಗಳೆಲ್ಲ ಕ್ಲೋಸ್ ಆಗಿತ್ತು. ರಸ್ತೆ ಬದಿಯಲ್ಲಿ ಅನಾಥ ಭಿಕ್ಷುಕಿ ಮಲಗಿದ್ಲು. ಆ ರಾತ್ರಿ ಒಂಟಿ ಮಹಿಳೆ ವಿಶ್ರಾಂತಿ ಪಡೆಯಲು ಅಂಗಡಿ ಮುಂದೆ ಇರುವಂತಹ ಫುಟ್ಪಾತ್ ಮೇಲೆ ಗೋಣಿ ಚೀಲ ಹೊತ್ತುಕೊಂಡು ಮಲಗಿದ್ಲು. ಇದನ್ನು ಗಮನಿಸಿದ ಕಾಮುಕ ರಫೀಕ್ ಆ ಮಹಿಳೆಯ ಮೇಲೆ ಅತ್ಯಾಚಾರ ಮಾಡ್ತಾನೆ. ನಂತರ ರಫೀಕ್ನ ಸ್ನೇಹಿತರು ಒಬ್ಬರಾದ ಮೇಲೆ ಒಬ್ಬರಂತೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ರು. ನಾಲ್ಕು ಜನರಿಂದ ಅತ್ಯಾಚಾರಕ್ಕೆ ಒಳಗಾದಂತಹ ಮಹಿಳೆ ಉಸಿರುಗಟ್ಟಿ ಸ್ಥಳದಲ್ಲೇ ಸಾವನ್ನಪ್ಪಿರ್ತಾಳೆ.
ಕೆ ನಾಗರಾಜ ಅಂತ, Public Prosecutor, Seventh Additional District and Session Court, Mysuru. ನೋಡಿ, ಈ ಪ್ರಕರಣ ಬಂದು ಲಷ್ಕರ್ ಠಾಣಾ ವ್ಯಾಪ್ತಿಯಲ್ಲಿ ವ್ಯಾಪ್ತಿಯಲ್ಲಿ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೊಂದರಂದು ನಡೆದಿರ್ತಕ್ಕಂತಹ ಒಂದು ಗ್ಯಾಂಗ್ ರೇಪ್ ಪ್ರಕರಣ. ಇಲ್ಲಿ ಏನಾಗುತ್ತೆ ಅಂದರೆ, ಇದು B K T street K T ಸ್ಟ್ರೀಟಲ್ಲಿ ರಾತ್ರಿ ಒಂಬತ್ತು ಮೂವತ್ತೊಂಬತ್ತರಿಂದ ನಡೆದಿರ್ತಕ್ಕಂತಹ ಪ್ರಥಮ ಒಂದು ರೇಪ್ ಪ್ರಕರಣ. ಅಂದಾಜು ಹನ್ನೊಂದು ಹತ್ತು ಹನ್ನೊಂದು ಹನ್ನೊಂದು ಇಪ್ಪತ್ತೈದರವರೆಗೆ ಐದು ಜನರು, ಅಂದರೆ ಐದು ಜನರ ಪೈಕಿ ನಾಲ್ಕು ಜನ ಆರೋಪಿತರು ನಿರಂತರವಾಗಿ ಆ ಮಹಿಳೆ ಮೇಲೆ, ಸದರ ಮಹಿಳೆ, ಒಬ್ಬ ಮಹಿಳೆ, ಅವಳು ಅಪರಿಚಿತ ಮಹಿಳೆ, ಅವಳಿಗೆ ವಾರಸ್ದಾರ ಯಾರೂ ಇಲ್ಲ. ಈ ಪ್ರಕರಣದ ಒಂದನೇ ಆರೋಪಿ ಅಂದರೆ ರಫೀಕ್ ಅಹ್ಮದ್. ರಫೀಕ್ ಅಹ್ಮದ್ ಅವನು ಬಂದು ಮೊದಲೇದಾಗಿ ಆ ಮಹಿಳೆಯನ್ನು ಒಂದು ಒಂದು ಕಡೆಯಿಂದ ಕರ್ಕೊಂಬರ್ತಾನೆ. ಕರ್ಕೊಂಬಂದು ಮೊದಲೇದಾಗಿ ಈ ಸ್ನೇಹ ಮೆನ್ಸ್ವೇರ್ ಇದೆ, ಸ್ನೇಹ ಮೆನ್ಸ್ವೇರ್ ಅಂಗಡಿ ಜಗಲಿ ಮೇಲೆ ಅಷ್ಟು ಅಂಗಡಿ ಎಲ್ಲ ಕ್ಲೋಸ್ ಆಗಿರ್ತವೆ. ಮೊದಲು ಕಮರ್ಷಿಯಲ್ ಸ್ಟ್ರೀಟ್ ಆಗಿರೋದ್ರಿಂದ ಅಂಗಡಿ ವ್ಯಾಪಾರಗಳೆಲ್ಲ ಮುಗಿಸ್ಕೊಂಡು ವ್ಯಾಪಾರ ಮನೆಗೆ ಹೋಗಿರ್ತಾರೆ. ಅಲ್ಲಿ ಸ್ನೇಹ ಮೆನ್ಸ್ವೇರ್ ಜಗಲಿ ಮೇಲೆ ಕರ್ಕೊಂಬಂದು ಅವಳಿಗೆ ಗೋಣಿಚೀಲ ಹೊದಿಸಿ ಪ್ರಥಮ ಬಾರಿಗೆ ತನ್ನ ಕ್ರಮ ಕಾಮತೃಷೆಯನ್ನು ಆ ಸದರಿ ಮಹಿಳೆಯನ್ನು ತೀರಿಸ್ಕೊಳ್ತಾನೆ. ನಂತರ ಅಲ್ಲಿಂದ ಇನ್ನು ಯಾರು ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಆ ಸದರಿ ಸ್ಥಳದಿಂದ ಇನ್ನೊಂದು ಪದಂ ಬ್ಯಾಂಗಲ್ ಸ್ಟೋರ್, ಆಪ ಎದುರಿಗಿರ್ತಕ್ಕಂಥ ಪದಂ ಬ್ಯಾಂಗಲ್ ಸ್ಟೋರು, ಅದು ಸದರಿ ಸ್ಥಳಕ್ಕೆ ಅಲ್ಲೂ ಸಹ ಜಗಲಿ ಯಾರೂ ಇಲ್ಲದ ಅಂಗಡಿ ಕ್ಲೋಸ್ ಆಗಿರುತ್ತೆ. ಸದರಿ ಜಗಲಿ ಮೇಲೆ ಸಹ ಅಲ್ಲೂ ಸಹ ಸದರಿ ಮಹಿಳೆ ಮೇಲೆ ಅವನು ಇಂಟರ್ಕೋರ್ಸ್ ಮಾಡ್ತಾನೆ. ನಂತರ ಅಲ್ಲಿಗೆ ಬಂದಂತಹ ಇತರ ಆರೋಪಿತರು ಎರಡು, ಮೂರು ಮತ್ತು ಮಂಜ, ಎರಡನೇ ಆರೋಪಿ ಮಂಜ, ಮೂರನೇ ಆರೋಪಿ ಮನು ಮತ್ತು ನಾಲ್ಕನೇ ಆರೋಪಿ ರೇವಣ್ಣ ಮತ್ತು ಐದನೇ ಆರೋಪಿ ಕೃಷ್ಣ ಎನ್ನುವರು ನಾಲ್ಕು ಜನ ಸಹ ಅಲ್ಲಿಗೆ ಬರ್ತಾರೆ. ಆವಾಗ ಅವರೂ ಸಹ ಸದರಿ ಮಹಿಳೆಯನ್ನವರು ಒಂದನೇ ಆರೋಪಿ ಮಾಡೋದು ನೋಡಿಬಿಟ್ಟು ಅವರು ಸಹ ಅಲ್ಲಿ ಸಮಾನ ಉದ್ದೇಶದಿಂದ ಭಾಗಿಯಾಗಿ, ಎಕ್ಸೆಪ್ಟ್ ನಾಲ್ಕು ನಾಲ್ಕನೇ ಆರೋಪಿ ರೇವಣ್ಣ, ಅವನು ಹೊರತುಪಡಿಸಿ ಅವನು ಇತರ ಆರೋಪಿತರಿಗೆ ಮಂಜು, ಮನು ಮತ್ತು ಕೃಷ್ಣ ಇವರಿಗೆ ಸದರಿ ಮಹಿಳೆ ಮೇಲೂ ಸಹ ಸದರಿ ಜಗಲಿ ಮೇಲೆ ಅತ್ಯಾಚಾರ ಮಾಡೋಕ್ಕೆ ಸಹಕಾರ ನೀಡಿದ್ದು. ಮಂಜು, ಮನು ಮತ್ತು ರೇ ಕೃಷ್ಣ ಅವರು ಮಹಿಳೆಯೊಂದಿಗೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿ ಆ ಕರ್ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿ ಒಂದನೇ ಆರೋಪಿ ಸಹ ಪುನಃ ಸಹ ಕೃಷ್ಣ ಅನ್ನೋನಿಗೆ ಗೋಣಿಚೀಲ ಮುಚ್ಚಿ ಅವನು ಸಹ ಸಪೋರ್ಟ್ ಮಾಡಿ ಈ ಹಿಂದೆ ಅತ್ಯಾಚಾರ ಮಾಡಿರ್ತಾರೆ. ಇಲ್ಲಿ ನಿರಂತರವಾಗಿ ಏನಾಗುತ್ತೆ, ನಾಲ್ಕು ಜನ ಆರೋಪಿತರು ಎಕ್ಸೆಪ್ಟು ರೇವಣ್ಣ ಅನ್ನೋನು ಬಿಟ್ಟು ಅವನು ಸಹಕಾರ ನೀಡಿ ರಫೀಕ್ ಅಹ್ಮದ್, ಮಂಜ ಮತ್ತು ರೇವಣ್ಣ ಮತ್ತು ಕೃಷ್ಣ ಈ ನಾಲ್ಕು ಜನ ಆರೋಪಿತರು ಸದರಿ ಮಹಿಳೆ ಮೇಲೆ ಎರಡು ಸ್ಥಳಗಳಲ್ಲಿ ಅಂದರೆ ಪ ಸ್ನೇಹ ಮೆನ್ಸ್ವೇರಲ್ಲಿ ರಫೀಕ್ ಅಹ್ಮದ್ದು ಮತ್ತು ಪದಂ ಬ್ಯಾಂಗಲ್ ಸ್ಟೋರು ಜಗಲಿ ಮೇಲೆ ರಫೀಕು, ಮಂಜ, ಮನು ಮತ್ತು ಕೃಷ್ಣ ಈ ನಾಲ್ಕು ಜನ ಆರೋಪಿತರು ಸದರಿ ಮಹಿಳೆ ನಿರಂತರವಾಗಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿ ತಮ್ಮ ಕಾಮತೃಷೆಯನ್ನು ತೀರಿಸಿಕೊಂಡು ನಿರಂತರವಾಗಿ ಅತ್ಯಾಚಾರ ಸೆಕ್ಸುವಲ್ ಇಂಟರ್ಕೋರ್ಸ್ ತೊಡಗಿದ್ರಿಂದ ಸದರಿ ಮಹಿಳೆ ಮೇಲೆ ಅವಳು ಉಸಿರುಗಟ್ಟಿಸಿ ಅವಳಿಗೆ ಉಸಿರಾಡೋಕ್ಕೆ ಆಸ್ಪದ ಇಲ್ಲದಂತಹ ರೀತಿಯಲ್ಲಿ ಕೃತ್ಯ ಎಸಗಿದ್ರಿಂದ
ಆ ರಾತ್ರಿ ಮೈಸೂರಿನ ಲಷ್ಕರ್ ಠಾಣೆಯ ಪೊಲೀಸರು ಎಂದಿನಂತೆ ರಾತ್ರಿಯ ವೇಳೆ ಆ ರಸ್ತೆಯಲ್ಲಿ ಗಸ್ತಿನಲ್ಲಿ ಓಡಾಡ್ತಾ ಇರ್ತಾರೆ. ದೂರದಲ್ಲಿ ಆ ರಾತ್ರಿ ಯಾಕೆ ಇಷ್ಟು ಜನ ನಿಂತಿದ್ದಾರೆ ಅಂತ ಜೀಪ್ ಅವರ ಹತ್ತಿರ ತಿರುಗಿಸ್ತಾರೆ. ಜೀಪು ತಮ್ಮ ಹತ್ತಿರ ಬರ್ತಾ ಇದ್ದಂತೆ ಅದನ್ನ ಗಮನಿಸಿದ ಕಾಮುಕರು ದಿಕ್ಕಾಪಾಲಾಗಿ ಓಡ್ತಾರೆ. ಪೊಲೀಸರು ಹತ್ತಿರ ಹೋಗಿ ನೋಡಿದ ತಕ್ಷಣ ಗಾಬರಿಗೆ ಒಳಗಾಗ್ತಾರೆ. ತಕ್ಷಣವೇ ಡಾಗ್ ಸ್ಕ್ವಾಡ್ ಕರೆಸಿ ಕಾಮುಕರನ್ನ ಹುಡುಕಲು ಮುಂದಾಗ್ತಾರೆ. ಅಸಲಿಗೆ ಆ ಅಪರಿಚಿತರು ಮಹಿಳೆಯ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ ಆರೋಪಿಗಳು ಅಲ್ಲೇ ಸ್ಥಳೀಯವಾಗಿ ಕೂಲಿ ಕೆಲಸವನ್ನ ಮಾಡ್ತಿರ್ತಾರೆ. ಅತ್ಯಾಚಾರವಾಗಿ ಕೆಲವೇ ಕ್ಷಣಗಳಲ್ಲಿ ಪೊಲೀಸರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗ್ತಾರೆ.
ಅಲ್ಲಿ ಏನಾಗುತ್ತೆ, ಕೃತ್ಯ ನಡೆದ ಹನ್ನೊಂದು ಇಪ್ಪತ್ತೈದು ಹನ್ನೊಂದು ಹದಿನೈದು ನಲವತ್ತೈದು ನಿಮಿಷಕ್ಕೆ ಬೀಟ್ ಪೊಲೀಸರು ಬರ್ತಾರೆ. ಅಲ್ಲಿಗೆ ದೇವರಾಜ ಸ್ಟೇಷನ್ ಬೀಟ್ ಪೊಲೀಸರು ಬರ್ತಾರಾಗ ಮೂರು ಜನ ಆರೋಪಿತರು ನಿಂತ್ಕೊಂಡಿರೋರು ಓಡಿ ನೋಡಿ ಓಡಿ ಹೋಗ್ತಾರೆ. ಆವಾಗ ಅವರು ಒಂದು ಐವತ್ತಡಿ ಅಂತರದಲ್ಲಿರ್ತಾರೆ ಪೊಲೀಸರು. ನಂತರ ಸದರಿ ಓಡಿಯೋದ ಸ್ಥಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಈ ರಫೀಕ್ ಅಹ್ಮದ್ ಒಂದು ಅವನು ಮಹಿಳೆ ಮೇಲೆ ಕೂತ್ಕೊಂಡಿರ್ತಾರೆ. ಅವನು ಸಹ ಇವರು ಎದ್ದು ಓಡಿ ಹೋಗ್ತಾರೆ ಹತ್ತಡಿ ಅಂತರದಲ್ಲಿ. ಓಡಿ ಹೋದ ಸ್ಥಳಕ್ಕೆ ಹೋಗಿ ಪೊಲೀಸರು ನೋಡಿದಾಗ ಸದರಿ ಮಹಿಳೆ ಅರೆಬೆತ್ತಲಾಗಿ ಬಿದ್ದಿದ್ದು ನೋಡಿದಾಗ ಅಷ್ಟೊತ್ತಿಗೆ ಮಹಿಳೆಗೆ ಉಸಿರು ಇರಲ್ಲ ಆ ಸ್ಪಾಟಲ್ಲಿ. ಯಾಕೆ ನಿರಂತರವಾಗಿ ಅತ್ಯಾಚಾರ ಎಸಗಿದ್ರಿಂದ ಉಸಿರುಗಟ್ಟಿ ಸಫಕೇಷನ್ ಆಗಿ ಮರಣ ಹೊಂದ್ತಾಳೆ. ಅದಕ್ಕೆ ಪೂರಕವಾಗಿ ಪಿ ಎಮ್ ರಿಪೋರ್ಟ್ ಮಾಡಿದಾಗಲೂ ಸಹ ಆ್ಯಸ್ ಪರ್ the ಮರಣೋತ್ತರ ಪರೀಕ್ಷೆ ವರದಿಯಲ್ಲೂ ಸಹ ಆ ಮಹಿಳೆ ಮೇಲೆ ನಿರಂತರವಾಗಿ ಸೆಕ್ಷುವಲ್ ಇಂಟರ್ಕೋರ್ಸ್ ಆಗಿ ಉಸಿರುಗಟ್ಟಿಸಿ ಉಪ ಉಸಿರು ಆಡೋಕ್ಕೆ ಆಸ್ಪದ ಇಲ್ಲದಂಥ ರೀತಿಯಲ್ಲಿ ಆಗಿದ್ದರಿಂದ ಸದರಿ ಕಾರಣದಿಂದಲೇ ಸದರಿ ಮಹಿಳೆ ಮರಣಪಟ್ಟಿದ್ದಾರೆ ಅಂತೇಳಿ ಪಿ ಎಮ್ ರಿಪೋರ್ಟು ಸಹ ನಮ್ಮ ಅಭಿಯೋಜನೆ ಪ್ರಕರಣಕ್ಕೆ ಪೂರಕವಾದಂಥ ವರದಿ ಸಹ ಬಂತು. ನಂತರ ಏನು ಮಾಡ್ತಾರೆ, ಬೀಟ್ ಪೊಲೀಸರು ನೋಡಿದಾಗ ಅಲ್ಲಿ ಇಮಿಡಿಯೇಟಾಗಿ ಇದು ದೇವರಾಜ ಮತ್ತು ಲಷ್ಕರ್ ಪೊಲೀಸ್ ಲಿಮಿಟ್ ಬರ್ತಿದ್ದಂಗೆ ದೇವರಾಜ ಸ್ಟೇಷನ್ನು ಇನ್ಸ್ಪೆಕ್ಟ್ರು ಬರ್ತಾರೆ ಮತ್ತು ಲಷ್ಕರ್ ಪೊಲೀಸರು ಸಿಬ್ಬಂದಿಗಳು ಪೊಲೀಸರೆಲ್ಲ ಬಂದು ನೋಡಿದಾಗ ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಸಿ ಸ್ನೇಹ ಮೆನ್ಸನ್ ಪದ ಬೆಂಗಲ್ store C C T V camera ಅಳವಡಿಸಿರ್ತಾರೆ. Immediate mid ನೈಟಲ್ಲೇ ಸಂಬಂಧಿಸಿದ ಮಾಲೀಕರಿಗೆ ಕರೆಸಿ ಸ್ಟಾಪ್ ಮಾಡಿಸಿ ಅದರಲ್ಲಿರ್ತಕ್ಕಂಥ ಇಲ್ಲಿವರೆಗೂ ರೆಕಾರ್ಡ್ ಆಗಿರೋ ದೃಶ್ಯಗಳನ್ನು ಶೇಪ್ ಮಾಡಿ ಕೇಳಿ ಮಾರನೇ ದಿನ ಮಾಜರ್ ಕಾಲಕ್ಕೆ ಸಿ ಸಿ ಟಿ ಅಲ್ಲಿ ಮಿಡ್ ನೈಟಲ್ಲಿ ನೋಡಿದಾಗ ಸಿ ಸಿ ಟಿವಿಯಲ್ಲಿ ಇಂಟರ್ಕೋರ್ಸ್ ಮಾಡಿದಾಗ ಸ್ಪಷ್ಟವಾಗಿ ಕಂಡು ಬರುತ್ತೆ. ಕಂಡು ಬಂದ ಮೇರೆಗೆ ಮಾರ ಇಮಿಡಿಯೇಟಾಗಿ ಮಹಾದೇವಯ್ಯ ಅಂತ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಅವ್ರ ಕಡೆಯಿಂದ ದೂರು ದಾಖಲಾಗಿ ನಾಲ್ಕೂವರೆ ದೂರು ದಾಖಲಾಗುತ್ತೆ. ನಂತರ ಬೆಳಗ್ಗೆ ನಾ ಮಧ್ಯರಾತ್ರಿಯಲ್ಲೇ ದೂರು ದಾಖಲಾಗಿ ಮುಂಚೆನೇ ಮಧ್ಯರಾತ್ರಿಯಲ್ಲಿ ಶ್ವಾನದಳ ಸಹ ಕರೆಸ್ತಾರೆ. ಕನ್ಸರ್ನ್ ಪೊಲೀಸ್ ಶ್ವಾನದಳ ಕರೆಸ್ಬಿಟ್ಟು ಆರೋಪಿತರ ಪತ್ತೆಗಾಗಿ ಮಾಡಿದಾಗ ಅಲ್ಲಿ ನಿಯರ್ ಬೈ ಒಂದು ನೂರು ನೂರು ಮೀಟರ್ ಇನ್ನೂರು ಮೀಟರ್ ಅಂತರದಲ್ಲಿ ರಾಮ ಮಂದಿರ ಇದೆ, ಬೆ ಕೆ ಟಿ ಸ್ಟ್ರೀಟರ ಬಿ ಎನ್ ರಸ್ತೆ. ಆ ರಾಮ ಮಂದಿರದ ಪಕ್ಕದಾಗ ಶ್ವಾನದಳ ಅಲ್ಲಿ ಮೂಸಿ ಸ್ಥಳದಿಂದ ಮೂಸಿ ಕರ್ಕೊಂಡು ಹೋದಾಗ ಅಲ್ಲಿ ಎಕ್ಸೆಪ್ಟ್ ರಫೀಕ್ ಅಹಮದನ್ನು ಬಿಟ್ಟು ಅಲ್ಲಿ ಫಸ್ಟು ಒಬ್ಬ ವ್ಯಕ್ತಿ ಮಂಜ ಮಲಗಿರ್ತಾನೆ ಮಂಜ ಮಲಗಿರ್ತಾನೆ. ಆ ಮಂಜನ್ನು ಅದು ನಾಯಿ ತಗೊಳ್ಕೊಂಡು ಅಲ್ಲಿ ಮೂಸಿ ನೋಡಿದಾಗ ಅವನು ಇಮಿಡಿಯೇಟಾಗಿ ಎದ್ರಿ ನಾವು ಈ ಪ್ರಕರಣದಲ್ಲಿ ಈ ರೀತಿ ಮಾಡಿ ಬಂತ ಹೇಳಿದಾಗ ಇತರ ಆರೋಪಿತರು ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಅಲ್ಲೇ ಅಕ್ಕ ಹತ್ತತ್ರ ಅಡಿ ಇಪ್ಪತ್ತಡಿ ಅಂತರದಲ್ಲಿ ಅಲ್ಲೇ ಮಲಗಿರ್ತಾರೆ. ಎಲ್ಲ ಕೂಲಿ ಕೆಲಸ, ಆ ಐದು ಜನ ಆರೋಪಿತರು ಎಲ್ಲ ಅಲ್ಲೇ ಕೂಲಿ ಮೇಲೆ ಹಮಾಲಿ ಕೆಲಸ ಮಾಡಿಕೊಂಡು ಕೂಲಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು. ಇವು ಇವು ಮಹಿಳೆಗೆ ವಾರಸಾರು ಯಾರಿಲ್ಲ, ಅವಳಿಗೆ ಯಾರು ಅಪರಿಚಿತ ಬೇಕು ಮಹಿಳೆ. ಅಲ್ಲೇ ಅಲ್ಲೇ ಮೋಸ್ಟ್ಲಿ ಬರೋದು ಬೇಕಾದ್ರೆ ಒಂಥರ ಭಿಕ್ಷೆಗೆ ಮೋಸ್ಟ್ಲಿ ಏನೋ ಬೆ ಭಿಕ್ಷೆ ಮಾಡಿಕೊಂಡು ತಿಂದು ಅಲ್ಲೇ ಮಲ್ಕೊಂಡು ಅಲ್ಲೇ ಜಗಲಿ ಮೇಲೆ ಮಲ್ಕೊಂಡು ಇರ್ತಕ್ಕಂಥ ಮಹಿಳೆ. ಅದನ್ನೇ ಅವರು ಡೈಲಿ ಫಾಲೋ ಮಾಡಿ ಆ ಮಹಿಳೆ ವಾಚ್ ಮಾಡಿಬಿಟ್ಟು ಆ ಸಂದರ್ಭದಲ್ಲಿ ಕೃತ್ಯ ಎಸೆಯುವಂಥ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಂಡು ಬಂದಿದೆ. ಮಹಿಳೆಗೆ ನಲ್ವತ್ತು P as per P M report ಪ್ರಕಾರ ನಲ್ವತ್ತರಿಂದ ನಲ್ವತ್ತೈದು ವರ್ಷ, ನಲ್ವತ್ತೈದು ನಲವತ್ತೈದು ವರ್ಷ ಮಹಿಳೆ.
ಈ ಪ್ರಕರಣವನ್ನ ದಾಖಲಿಸಿಕೊಂಡ ಮೈಸೂರಿನ ಲಷ್ಕರ್ ಠಾಣೆಯ ಪೊಲೀಸರು ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಅಪರಿಚಿತ ಮಹಿಳೆಯ ಪರವಾಗಿ ವಕಾಲತ್ತು ಮಾಡಿದ ವಕೀಲರಾದ ನಾಗರಾಜು ಅವರು ಆ ಅಪರಿಚಿತ ಮಹಿಳೆಗೆ ನ್ಯಾಯ ಕೊಡಿಸುವಲ್ಲಿ ಯಶಸ್ವಿಯಾಗ್ತಾರೆ. ಎಲ್ಲ ಆರೋಪಿಗಳ ವಿರುದ್ಧ ಕಲಂ ಮುನ್ನೂರ ಎಪ್ಪತ್ತಾರು ಎ, ಮುನ್ನೂರ ಎಪ್ಪತ್ತಾರು ಡಿ, ನಾನೂರ ನಲವತ್ತೊಂಬತ್ತು ಐಪಿಸಿ ಅಡಿಯಲ್ಲಿ ದೋಷಾರೋಪಣೆ ಸಾಬೀತಾಗಿದೆ. ಬರೋಬ್ಬರಿ ನಲವತ್ತು ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆ ಇದೀಗ ಪ್ರಕಟವಾಗಿದೆ.
ಈಗ ಆರೋಪಿಗಳು ಈ ಆರೋಪದಲ್ಲಿ ಆಮೇಲೆ ಅದ್ರ ಸ್ಥಳದಲ್ಲಿ ಸ್ವಾಬ್ ಸಹ ಕಲೆಕ್ಟ್ ಮಾಡ್ತಾರೆ. ಎಫ್ ಎಸ್ ಎಲ್ ತಜ್ಞರು ಸ್ವಾಬ್ ಸಹ ಕಲೆಕ್ಟ್ ಮಾಡ್ತಾರೆ. ಸ್ವಾಬ್ ಕಲೆಕ್ಟ್ ಮಾಡಿದಾಗ ಅಲ್ಲಿ ಸ್ಟೇನ್ಸ್ ಬಿದ್ದಿರುತ್ತೆ. ಆ ಸ್ಟೇನ್ಸು ಮತ್ತು ಆರೋಪಿತರ ಡಿ ಎನ್ ಎ ಪರ್ಪಸ್ಗೆ ಬ್ಲಡ್ ಸ್ಟೇನ್ ಸಹ ಕಲೆಕ್ಟ್ ಮಾಡಿದಾಗ ಅಲ್ಲಿ ಸ್ಟೇನ್ ಬಿದ್ದಿರೋದು ಆರೋಪಿತರ ಇದಕ್ಕೆ ಡಿ ಎನ್ ಎ ಸಹ ಮ್ಯಾಚಿಂಗ್ ಆಗಿದೆ. ಸೈಂಟಿಫಿಕ್ ಎವಿಡೆನ್ಸು ಮತ್ತು ಮೆಡಿಕಲ್ ಎವಿಡೆನ್ಸು ಮತ್ತು ಸಾಂದರ್ಭಿಕ ಸಾಕ್ಷ್ಯಾಧಾರಗಳು ಮತ್ತು ಎಲೆಕ್ಟ್ರಾನಿಕ್ ಎವಿಡೆನ್ಸು ಎಲ್ಲ ಸಾಕ್ಷ್ಯಾಧಾರಗಳು ಈ ಆರೋಪಿತರ ಕೃತ್ಯದಲ್ಲಿ ಭಾಗಿಯಾದ ಸ್ಪಷ್ಟವಾಗಿ ಕಂಡು ಬಂದ ಮೇರೆಗೆ ಸಾಕ್ಷಿಗಳ ವಿಚಾರಣೆ ಮತ್ತು ದಾಖಲಾತಿಗಳ ಆಧಾರದ ಮೇಲೆ ಮಾನ್ಯ ಆರೋಪಿತರ ಕೃತ್ಯ ಹೆಸರು ಸಾಬೀತಾಗಿದ್ದರಿಂದ ಎಲ್ಲ ಜನ ಆರೋಪಿತರಿಗೆ ಅಂದರೆ ಲೈಂಗಿಕ ಕ್ರಿಯೆ ನಡೆಸಿ ಅವಳ ಸಾಯುವಂತೆ ಕೃತ್ಯ ಎಸಗಿದ್ದರಿಂದ ಐದು ಜನ ಆರೋಪಿತರಿಗೆ ಕಲಂ ಮುನ್ನೂರ ಎಪ್ಪತ್ತಾರು ಎ I P C ರೀತ್ಯ ಇಪ್ಪತ್ತು ವರ್ಷಗಳ ಸಜೆ, ಅಂದರೆ ಇಪ್ಪತ್ತು ವರ್ಷ ಪನಿಷ್ಮೆಂಟ್ ಮಿನಿಮಮ್ ಇಪ್ಪತ್ತು ವರ್ಷ ಕೊಡಲೇಬೇಕು. ಜೀವಾವಧಿ ಶಿಕ್ಷೆ, ಜೀವಾವಧಿ ಶಿಕ್ಷೆ ಅವರ ಉಸಿರಿರೋವರೆಗೂ ಶಿಕ್ಷೆ ಅಂತ ಕಾನೂನಿತ್ತು. ಮಾನ್ಯ ನ್ಯಾಯಾಲಯ ಅವರಿಗೆ ಇಪ್ಪತ್ತು ವರ್ಷಗಳ ಕಠಿಣ ಸಜೆ ಮತ್ತು ತಲಾ ಐದು ಸಾವಿರ ರೂಪಾಯಿ ದಂಡ ವಿಧಿಸಿದೆ. ಆಮೇಲೆ ಗ್ಯಾಂಗ್ ರೇಪ್ ಮಾಡಿರ್ತಕ್ಕಂಥ ಎಕ್ಸೆಪ್ಟ್ ನಾಲ್ಕನೇ ಆರೋಪಿ ರೇವಣ್ಣನ ಹೊರತುಪಡಿಸಿ ರಫೀಕಾ, ಮನು, ಮಂಜ ಮತ್ತು ರೇವಣ್ಣ ಇವರು ಮಹಿಳೆ ಮೇಲೆ ನಿರಂತರ ಅತ್ಯಾಚಾರ ಮಾಡಿದ್ದರಿಂದ ಗ್ಯಾಂಗ್ ರೇಪ್ ಅಂತ ಪರಿಗಣಿಸಿ ಸದರಿ ಆರೋಪಿ ಮತ್ತೆ ಇಪ್ಪತ್ತು ವರ್ಷ, ಅಲ್ಲಿಗೆ ನಲವತ್ತು ವರ್ಷ ಪನಿಷ್ಮೆಂಟು ಎಕ್ಸೆಪ್ಟು ನಾಲ್ಕನೇ ರೇವಣ್ಣನ ಹೊರತುಪಡಿಸಿ ಅಲ್ಲಿ ಕನ್ಕರೆಂಟ್ಲಿ ಪನಿಷ್ಮೆಂಟ್ ಒಂದು ಕನ್ಕರೆಂಟ್ಲಿ ಅಂತ ಕೊಟ್ಟಿದ್ದಾರೆ, ಏಕಕಾಲದಲ್ಲಿ ನೆರವೇರ್ತಕ್ಕಂಥಂತೇಳಿ. ಅಲ್ಲಿಗೆ ಆರೋಪಿ ಇಪ್ಪತ್ತು ತಲಾ ಐದು ಸಾವಿರ ರೂಪಾಯಿ ದಂಡ, ಅಲ್ಲಿಗೆ ಹತ್ತು ಸಾವಿರ ರೂಪಾಯಿ ದಂಡ ಮನೆಯಲ್ಲೇ ವಿದೇಶಿ ಇದನ್ನು ತೀರ್ಪು ನೀಡಿದೆ. ಎಲ್ಲ ಮೈಸೂರವರೇ, ಎಲ್ಲ ಎಲ್ಲ ಮೈಸೂರವರೇ. ರಫೀಕ್ ಅಹಮದ್ ಬಂದು ಈ ಮನು, ಮಂಜ, ರೇವಣ್ಣ ಮತ್ತು ಕೃಷ್ಣ ಅಲ್ಲೇ ರಾಮ ಮಂದಿರ, ಅಕ್ಕಿ ಚೌಕ, ಮಂಡಿಮಲ ಅಲ್ಲೇ ವಾಸಿಗಳು. ರಫೀಕ್ ಅಹಮದ್ ಬಂದು ಮಿನಾರ್ ಮಸೀದಿ ಮುಂಭಾಗ ಮದೀನಾ ಹೋಟೆಲ್ ಹತ್ತಿರ ಶಾಂತಿನಗರ ಮುಖ್ಯ ರಸ್ತೆ ಅಲ್ಲಿ ವಾಸಿ. ಇನ್ನು ಮಂಜ ಬಂದು ರಾಮ ಮಂದಿರ, ಮರಾಠಿ ರಾಮ ಮಂದಿರ ಹತ್ತಿರ ಮಂಡಿ ಮೊಹಲ್ಲ ಮೈಸೂರು ವಾಸಿ. ಮನು ಅಲಿಯಾಸ್ ಲೇಡೀಸ್ ರಾಮ ಮಂದಿರ ಹತ್ತಿರ ಅಕ್ಕಿ ಚೌಕ, ಲಷ್ಕರ್ ಮೊಹಲ್ಲ ಮೈಸೂರು ವಾಸಿ. ರೇವಣ್ಣ ಇಂಡ್ರಿ ಸ್ಕೂಲ್ ಹತ್ತಿರ ಅಕ್ಕಿ ಚೌಕ, ಲಷ್ಕರ್ ಮೊಹಲ್ಲ ಮೈಸೂರು. ಕೃಷ್ಣ ಬಂದು ಅವನು ತೆಂಗಿನಕಾಯಿ ಅಂಗಡಿ ಅಕ್ಕಿ ಚೌಕ, ಲಷ್ಕರ್ ಮೊಹಲ್ಲ ಮೈಸೂರು ನಗರ, ಎಲ್ಲ ಲಷ್ಕರ್ ಮೊಹಲ್ಲ ಮಂಡಿ ಮೊಹಲ್ಲ ವಾಸಿಗಳೇ ಮೂಲತಃ. ಅಲ್ಲ ಮನ ಎಲ್ಲ ಇವರಿಗೆಲ್ಲ ಈ ಸಮಾಜ ಈಗ ನಮ್ಮ ಕಾನೂನುಗಳಲ್ಲಿ ಈ ನಿರ್ಭಯ ಪ್ರಕರಣ ಆದ ನಂತರ ದೇಶದಲ್ಲಿ ಕಠಿಣ ಕಾನೂನುಗಳಂತ ಅಂದರು, ಅತ್ಯಾಚಾರ ಪ್ರಕರಣ ಕಠಿಣ ಕಾನೂನು ತಂದರು. ಇಷ್ಟೆಲ್ಲ ಕಾನೂನುಗಳು ಬಂದರೂ ಯಾವುದೇ ಕಾನೂನು ಭಯ ಇಲ್ಲದೆ ತಮ್ಮ ಕಾಮತೃಷೆ ತೀರಿಸಿಕೊಳ್ಳೋ ಸಲುವಾಗಿ ಆ ಮಹಿಳೆಯ ಒಬ್ಬ ಮ ಭಿಕ್ಷುಕಿ ಅನ್ನೋದು, ಅಪರಿಚಿತ ಮಹಿಳೆ ಅನ್ನೋದು ಲೆಕ್ಕಿಸದೆ ತಮ್ಮ ಕಾಮತೃಷೆ ತೀರಿಸುವ ಗುಂಪಿನಿಂದ ಅತ್ಯಾಚಾರ ಎಸಗಿರೋದು ಸಮಾಜಕ್ಕೆ ಒಂದು ಮಾರಕ ಇವರೆಲ್ಲ.